Hello everyone, welcome back to my YouTube channel and welcome back to my new vlog. So ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಶಿವರಾತ್ರಿ ಹಬ್ಬ ಮುಗ್ದೋಗಿರುತ್ತೆ. ಸೊ ನಾನು ವಿಶ್ ಕೂಡ ಮಾಡೋದಕ್ಕಾಗಲ್ಲ ಈ ವ್ಲಾಗಲ್ಲಿ, ಯಾಕಂದರೆ ಹಬ್ಬ ಮುಗ್ದೋಗಿರುತ್ತಲ್ವ. ಸೊ ಇನ್ನೇನು ವಿಶ್ ಮಾಡೋದಕ್ಕಾಗತ್ತೆ. ಬಟ್ ಆದರೂ ಇರಲಿ, ಎಲ್ಲರಿಗೂ ಬಿಲೇಟೆಡ್ ಹ್ಯಾಪಿ ಶಿವರಾತ್ರಿನ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ. ನೀವು ಏನೇನು ಅಂದ್ಕೊಂಡಿದ್ದೀರೋ ಆ ಕೆಲಸಗಳೆಲ್ಲ ಸುಗಮವಾಗಿ ನೆರವೇರಲಿ ಅಂತ ನಾನು ಕೇಳ್ಕೊತೀನಿ. Because ನನಗೂ ಕೂಡ ಕೆಲವೊಂದು ಆಸೆ ಕನಸುಗಳಿದ್ದಾವೆ. ಸೊ ನಾನು ಯಾವ ರೀತಿ ಕೇಳ್ಕೊತೀನೋ ಬೇಗ ನೆರವೇರಿಸ್ಬಿಡಪ್ಪ ನಾವು ಅಂದ್ಕೊಂಡಿರೋದನ್ನೆಲ್ಲ ಅಂತ. ಸೊ ಅದನ್ನು ನಾನು ನಿಮ್ಗಳ ಲೈಫಲ್ಲೂ ನೆರವೇರಲಿ ಅಂತ ಕೇಳ್ಕೊತೀನಿ. ಸೊ ನಾನು ಇವತ್ತಿನ ದಿನದ್ದು ಒಂದು ವ್ಲಾಗ್ನ ಈವ್ನಿಂಗಿಂದ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಹಬ್ಬ ಅನ್ನೋ ಒಂದು ಖುಷಿನೇ ಇರಲಿಲ್ಲ, ಯಾಕೆಂದರೆ ಹಬ್ಬದ ಹಿಂದಿನ ದಿನವೇ, ಅಂದರೆ ನನ್ನ ಲಾಸ್ಟ್ ವ್ಲಾಗು ಶಿವರಾತ್ರಿ ಹಬ್ಬಕ್ಕೆ ಏನು ಕ್ಲೀನ್ ಮಾಡಿದ್ದೆ, ಅದ್ರ ನೆಕ್ಸ್ಟ್ ಡೇಯಿಂದನೇ ಫುಲ್ಲು ಹುಷಾರು ತಪ್ಪಿಟ್ಟೆ. ಸೊ ಡಾಕ್ಟರ್ ಹತ್ರ ಹೋಗಿದ್ವಿ, ಅವರು ಡಸ್ಟ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದರು. ಸೊ ನಮ್ಮ ಮನೆ ಮುಂದೆ ಅದು ಡ್ರೈನೇಜ್ದು ಕೆಲಸ ನಡೀತಾ ಇರೋದ್ರಿಂದ ಅದೊಂದು ಸ್ವಲ್ಪ ಡಸ್ಟ್ ಇತ್ತು. ಅದ್ರ ಜೊತೆಗೆ ನಾನು ಕೂಡ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ರಿಂದ ಎಲ್ಲ ಒಟ್ಟೊಟ್ಟಿಗೆ ಬಂದಿರೋದು. ಸೊ ಡಸ್ಟಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ ಕೆಲಸಗಳನ್ನ ಅಂತ ಹೇಳಿದ್ರು. ಹಾಗಾಗಿ ಒಂದೆರಡು ದಿನ ಯಾವುದೇ ರೀತಿಯಾದಂಥ ಕೆಲಸಗಳನ್ನ ಮಾಡಲಿಲ್ಲ. ಸೊ ಇಲ್ಲಿ ನೋಡಿ, ನಾನು ಸುನಿ ಹತ್ರ ಏನೋ ಮಾತಾಡೋದಕ್ಕೆ ಹೋಗಿ ನಿಂತ್ಕೊಂಡೆ. ಅವರು ಟೀ ಇಡು ಅಂತ ಹೇಳಿದರು. ಕೆಲವೊಂದಿಷ್ಟು ಬಟ್ಟೆಗಳನ್ನ ಹೊಲ್ಸೋದಕ್ಕೆ ಅಂತ ಕೊಟ್ಟಿದ್ದರು. ಮದುವೆ ಟೈಮಿಂದನೂ ಮನೆಗೆಲ್ಲ ಕರೀತಾರಲ್ವ ಔತ್ಲಕ್ಕೆ ಅಂತ, ಅವರೆಲ್ಲ ಬಟ್ಟೆ ತೆಗ್ದಿರ್ತಾರೆ ಕೆಲವೊಬ್ಬರು, ಇಲ್ಲಾಂದರೆ ಪೀಸ್ಗಳನ್ನ ಕೊಟ್ಟಿರ್ತಾರೆ. ಅದನ್ನೆಲ್ಲ ಒಟ್ಟಿಗೆ ಇಟ್ಕೊಂಡು ಒಂದು 5-6 ಜೊತೆ 7-8 ಜೊತೆನ ಬಟ್ಟೆಗಳನ್ನ ಹೊಲಿಯೋದಕ್ಕೆ ಕೊಟ್ಟಿದ್ದರು. ಅದನ್ನು ಈಸ್ಕೊಂಡು ಬಂದು ಇವತ್ತು ಟ್ರಯಲ್ ನೋಡ್ತಾಯಿದ್ರು. ಅವ್ರು ಏನಪ್ಪ ಅಂದರೆ ಬೇಗ ಕಾಂಪ್ರೂ ಆಗಲ್ಲ, ಯಾವುದಕ್ಕೂ ಬೇಗ ಕಾಂಪ್ರೂ ಆಗಲ್ಲ. ಸೊ ಹಾಕೊಂಡು ನೋಡಿ ಇದು ಹಂಗಿದ್ಯಾ ಹಿಂಗಿದ್ಯಾ ಅಂತ ಎಲ್ಲ ಕೇಳ್ತಾಯಿದ್ರು. ಸೊ ನಾನು ಅವ್ರ ಹತ್ರ ನಿಂತ್ಕೊಂಡೋಗಿ ಮಾತಾಡ್ತಾಯಿದ್ದೆ, ಇದು ಚೆನ್ನಾಗಿಲ್ಲ, ಈ ಶರ್ಟ್ ಚೆನ್ನಾಗಿದೆ, ಆ ಶರ್ಟ್ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಮತ್ತು ಸುನೀದು ಒಂಥರ ಬೇರೆ ಕ್ಯಾರೆಕ್ಟರ್. ಅಂದರೆ ನಮಗೇನಪ್ಪ ಅಂದರೆ ಯಾವುದು ಸಿಗ್ತಿಲ್ವಾ, ಅಯ್ಯೋ ಯಾವುದೋ ಒಂದಿದ್ರೆ ತಗೋಬಿಡೋಣ ಅನ್ನೋ ಥರ ನಂದು ಹೇಳಬೇಕು ಅಂದರೆ ಇವಾಗಿನ ದಿನಗಳಲ್ಲಿ ಯಾವುದೋ ಒಂದು ತಗೊಂಡು ಫಸ್ಟ್ ಹೋಗೋಣ ಅನ್ನೋ ಒಂದು ಮೈಂಡ್ಸೆಟ್ಟಿಗೆ ಬಂದುಬಿಟ್ಟಿದ್ದೀನಿ. ಬಟ್ ಅವ್ರು ಆ ಥರ ಅಲ್ಲ, ಒಂದಿನ ಇಲ್ಲದೆ ಇದ್ದರೆ ಒಂದು ವಾರ ಲೇಟಾಗಲಿ ಅವ್ರು ಯಾವ ರೀತಿ ಅಂದ್ಕೊಂಡಿದ್ದಾರೋ, ಯಾವ ರೀತಿ ತಗೋಬೇಕು ಅಂದ್ಕೊಂಡಿದ್ದಾರೋ ಅದೇ ರೀತಿ ತಗೊಂಡೇ ಅವರು ಮುಗಿಸೋದು ಆ ಶಾಪಿಂಗ್ನ, ಅಲ್ಲಿವರೆಗೂ ಮುಗಿಸಲ್ಲ. ಸೊ ನನಗೆ ನಾನು ಏನಾದರೂ ಸುನಿಗೆ ಸರ್ಪ್ರೈಸ್ ಕೊಡಬೇಕಂದ್ರೆ ಕೆಲವೊಂದು ಸಲ ಭಯ ಆಗುತ್ತೆ, ಯಾಕಂದರೆ ಅವ್ರು ಬೇಗ ಯಾವುದಕ್ಕೂ ಕಾಂಪ್ರೂ ಆಗಲ್ಲ. ನಾವು ಯಾವುದೋ ನಮಗಿಷ್ಟ ಆಗಿರೋದನ್ನ ತೊಗೊಂಡೋಗಿ ಅವರು ಅದಕ್ಕೆ ಇಷ್ಟ ಆಗದೆ ಹೋಗ್ಬೋದು ಅನ್ನೋ ವಿಚಾರಕ್ಕೆ ನಾನು ಆ್ಯಕ್ಚುಲಿ ಅವ್ರಿಗೇನು ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಸರ್ಪ್ರೈಸಿಂಗ್ ವಿಷಯಗಳನ್ನ ಮಾಡೇ ಇಲ್ಲ, because of that character. So ಇನ್ನು ಅದೆಲ್ಲ ಮುಗಿದ ಮೇಲೆ ಅಡುಗೆ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. I know ಒಬ್ಬೊಬ್ಬರು ಅಲ್ಲ, ನನ್ನ ಈ ವಿಡಿಯೋ ನೋಡೋಕೆ ಬಂದಿರೋರು ತಮ್ಮನ್ನೆಲ್ಲ ನೋಡಿ ಸೊ ನಾನು ಅಳ್ತಾ ಇದ್ದೀನಲ್ಲ ಏನಕ್ಕೆ ಅಂತ ನೋಡೋದಕ್ಕೂ ಕೂಡ ಬಂದಿರ್ತೀರ ಅಂತ I am really so sorry. ನಾನಿಲ್ಲಿ ಕಂಪ್ಲೇಂಟ್ ಮಾಡ್ತಾ ಇರೋದು ಈರುಳ್ಳಿ ಬಗ್ಗೆ, ಯಾಕೆಂದರೆ ಬಾಕಿ ದಿನಗಳಲ್ಲೂ ಈರುಳ್ಳಿ ಹಚ್ಬೇಕಾದ್ರೆ ಅಳ್ತೀವಿ, ಹಬ್ಬದ ದಿನವೂ ಅಳ್ತಾ ಇದ್ದೀನಲ್ಲ ಅಂತ. ಇಷ್ಟು ದಿನ ಈರುಳ್ಳಿನ ಹಚ್ಚೋ ಅಂಥ ಟೈಮಲ್ಲಿ ನನಗೆ ಅಳು ಬರ್ತಿತ್ತು, ಇವತ್ತು ಅದನ್ನು ಸಿಪ್ಪೆ ಬಿಡಿಸ್ಬೇಕಾದ್ರೇ ಅಳು ಬಂದಿದೆ. ಸೊ ನಿನ್ನ ಕಾಟ ಇವತ್ತು ಕೂಡ ತಪ್ಪಲಿಲ್ಲ, ಹಬ್ಬದ ದಿನವೂ ನಿನ್ನ ಕಾಟ ತಪ್ಪಲಿಲ್ವಲ್ಲ ನನಗೆ ಅನ್ನೋ ರೀತಿ ಅಂದ್ಕೊಂಡೆ. ಸೊ ಅದನ್ನೇ ಒಂದು ತಮ್ನೈಲಾಗಿ ಯೂಸ್ ಮಾಡ್ಕೊಂಡಿದ್ದೀನಿ. ಯಾರೂ ವೀಡಿಯೋನ ನೋಡಾದ್ಮೇಲೆ ದಯವಿಟ್ಟು ನನಗೆ ಬೈಯೋಕ್ಕೆ ಹೋಗ್ಬೇಡಿ. ಸೊ ಇಷ್ಟೇನಾ ಅಂದ್ಕೊಂಡು ವೀಡಿಯೋನ ಇಲ್ಲಿಗೆ ಸ್ಕಿಪ್ ಮಾಡಿ ಮುಂದೆ ಹೋಗಬೇಡಿ, ದಯವಿಟ್ಟು ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ಸ್ಪೆಷಲ್ ಅಡುಗೆ ಏನು ಸ್ಪೆಷಲ್ ಅಂತ ಮಾಡ್ತಾಯಿಲ್ಲ, ನಾರ್ಮಲಾಗಿ ಮಾಡ್ತಾಯಿದ್ದೀನಿ. Because ನಾನು ಇವತ್ತು ಅಡುಗೆ ಮಾಡ್ತಾಯಿರೋದೇ ಹೆಚ್ಚು ಅನ್ನೋ ರೀತಿ ಇದೆ. ಅಷ್ಟು ಸುಸ್ತು, ಅಷ್ಟು ಜ್ವರ ಬಂದಿತ್ತು before one day night. So ಹಾಗಾಗಿ ಸಂಜೆ ಅನ್ನೋ ರೀತಿಯೇ ಪೂಜೆ ಎಲ್ಲ ಮಾಡಿ ಅಡುಗೆಗೆ ಬಂದಿದ್ದು ನಾನು. ಅದೇನೋ ಗೊತ್ತಿಲ್ಲ ನನಗೆ, ನಾನು ದೇವ್ರ ಮನೆನ ಕ್ಲೀನ್ ಮಾಡಿ ದೇವರು ಪೂಜೆ ಸಾಮಗ್ರಿಗಳನ್ನ ತೊಳೆದು ದೇವರಿಗೆ ಅಲಂಕಾರ ಮಾಡಿ ದೀಪನ ಹಚ್ಚಿದಾಗ ಆಗುವಂತಹ ಮನಸ್ಸಿಗೆ ನೆಮ್ಮದಿ ನನಗೆ ಬೇರೆಯವ್ರು ರೆಡಿ ಮಾಡಿಕೊಟ್ಟು ನಾನು ದೀಪ ಹಚ್ಚೋದು, ಅಥವಾ ನಾನು ರೆಡಿ ಮಾಡಿರ್ತೀನಿ ಬೇರೆಯವ್ರು ದೀಪ ಹಚ್ಚೋದು, ಅದು ನಂಗೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ. ಸೊ ನಾನು ಮನಸ್ಫೂರ್ತಿಯಾಗಿ ನಾನು ಯಾವತ್ತು ವಾರನ ಮಾಡ್ತೀನಿ ಅವತ್ತು ನನ್ನ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅಂತ ಹೇಳ್ಬೋದು. ಸೊ ಇವತ್ತು ಕೂಡ ಅಷ್ಟೇ ಸಮಾಧಾನ ಆಯಿತು. ಸೊ ಹಾಗಾಗಿ ಅಡುಗೆ ಕೆಲ್ಸಕ್ಕೆ ಬಂದೆ. ಇನ್ನು ಮಧ್ಯಾಹ್ನನೇ ಸ್ವಲ್ಪ ಮಳೆ ಹುಳ್ಳಿ ಕಾಳನ್ನ ಮೊಳಕೆ ಕಟ್ಟಿದ್ದೆ, ಅದನ್ನು ಸಾಂಬಾರು ಮಾಡಿ ಇಟ್ಬಿಟ್ಟಿದ್ದೆ ಚರಿ ಮಲಗಿದಾಗ. ಇನ್ನು ನೆಕ್ಸ್ಟು ಬಂದು ಒಂದು ಸ್ವಲ್ಪ ಬೋಂಡ ಮಾಡ್ಕೊಳ್ಳೋಣ, ಸಬ್ಬಸಿಗೆ ಸೊಪ್ಪಿತ್ತು ಅಂತ ಹೇಳಿಬಿಟ್ಟು. ವಡೆ ಎಲ್ಲ ಮಾಡೋಷ್ಟು ಟೈಮ್ ಇರಲಿಲ್ಲ, ಮತ್ತು ಕಾಳು ಎಲ್ಲ ನೆನೆಸಿರಲಿಲ್ಲ, ಹಾಗಾಗಿ ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಮ್ಯಾರಿನೇಟ್ ಮಾಡಿ ಇಟ್ಟೆ. ಇನ್ನು ಮೊಳಕೆ ಹುರುಳಿಕಾಳು ಕಟ್ಟೋ ಟೈಮಲ್ಲಿ ಒಂದು ಸ್ವಲ್ಪ ಹೆಸ್ರು ಕಾಳನ್ನು ಮೊಳಕೆ ಕಟ್ಟಿದ್ದೆ. ನೋಡೋಣ ಎಲ್ಲರೂ ಮಾಡ್ತಾರಲ್ಲ ಯಾವ ರೀತಿ ಇರುತ್ತೆ, ಚೆನ್ನಾಗಿರುತ್ತಾ ಟ್ರೈ ಮಾಡೋಣ ಅಂತ ಹೇಳಿ ಬಂದೆ. ಒಂದು ಸ್ವಲ್ಪ ಅರ್ಧ ಪಾವಷ್ಟು ನೆನೆಸಿ ಮೊಳಕೆನ ಕಟ್ಟಿದ್ದೆ.
ನಾನು ಅದಕ್ಕೆ ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಸೌತೆಕಾಯಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಯಾವುದೇ ರೀತಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಲಿಲ್ಲ. ಬರೀ ಈರುಳ್ಳಿ ಚಿಕ್ಕದಾಗಿ ಹಚ್ಕೊಂಡಿದ್ನಲ್ಲ ಬೋಂಡಾಗೆ ಅಂತ, ಅದನ್ನೇ ಸ್ವಲ್ಪ ಈರುಳ್ಳಿ ಚಿಕ್ಕದಾಗಿ ಹಚ್ಕೊಂಡಿರೋಂಥ ಮೆಣಸಿನ್ಕಾಯಿ, ಟೊಮೆಟೊ, ಒಂದು ಸ್ವಲ್ಪ ಕ್ಯಾರೆಟ್ ತುರಿನ ಹಾಕ್ಕೊಂಡು ಒಂದು ಸ್ವಲ್ಪ ರುಚಿ ಮತ್ತು ಪೆಪ್ಪರ್ ಪೌಡರ್, ಅದ್ರ ಜೊತೆಗೆ ಒಂದು ಸ್ವಲ್ಪ ಚಾಟ್ ಮಸಾಲ ಇಷ್ಟನ್ನು ಹಾಕ್ಕೊಂಡು ಮಾಡಿದ್ದೆ. ಆ್ಯಕ್ಚುಲಿ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಅದನ್ನು ಚಾಟ್ ರೀತಿಯಾಗಿ ಅಥವಾ ಸ್ನ್ಯಾಕ್ಸ್ ರೀತಿಯಾಗಿ ಅಥವಾ ಬ್ರೇಕ್ಫಾಸ್ಟಾಗಿ ಡಯಟ್ ಮಾಡೋರ್ಗಂತೂ ತುಂಬಾ ಒಳ್ಳೆಯದು. ಕೆಲವೊಂದು ಸಲ ಇದನ್ನು ನಾವು ತಿಂಡಿಯಾಗಿ ತಿನ್ಕೋಬೋದು, ಯಾಕೆಂದರೆ ಹೊಟ್ಟೆನೂ ಫಿಲ್ ಆಗುತ್ತೆ. ಅದೇ ರೀತಿ ಯಾವುದೇ ರೀತಿ ಫ್ಯಾಟ್ ಇರಲ್ಲ, ಯಾವುದೇ ರೀತಿ ಎಣ್ಣೆ ಹಾಕಿರಲ್ಲ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ಮೇಲಿಂದ ಇದನ್ನು ಒಂದು ತಿಂಡಿಯಾಗಿ ಮಾಡ್ಕೊಳ್ಳೋಣ, ಅಕಸ್ಮಾತ್ ನಾನೇನಾದರೂ ಮುಂದಿನ ದಿನಗಳಲ್ಲಿ ಡಯಟ್ ಪ್ಲ್ಯಾನ್ಗಳನ್ನ ಮಾಡಿಕೊಂಡ್ರೆ ಅಂತ ಅಂದ್ಕೊಂಡೆ. ಸೊ ಅದನ್ನು ರೆಡಿ ಮಾಡಿ ಕೂಡ ಒಂದು ಸೈಡ್ಗೆ ಎತ್ತಿಟ್ಕೊಂಡೆ. ಇನ್ನು ಅದಾದಮೇಲೆ ಹಬ್ಬ ಅಂದಮೇಲೆ ಸ್ವೀಟ್ ಇಲ್ಲದೆ ಇದ್ದರೆ ಹೇಗೆ, ಸೊ ಒಂದು ಸ್ವಲ್ಪ ಖೀರು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊತಾ ಇದ್ದೀನಿ. ನಾನು ಲಿಪ್ ಬಾಮ್ಗೆ ಅಂತ ಒಂದು ಸ್ವಲ್ಪ ಬೀಟ್ರೋಟ್ನ ತುರಿದಿಟ್ಟಿದ್ದೀನಿ. ಅದನ್ನು ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಬಟ್ ನನಗೆ ಅದನ್ನು ಮಾಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ, ಮಾಡೋದಕ್ಕೂ ಮನ್ಸು ಬರ್ತಾಯಿಲ್ಲ. ಸೊ ಅದನ್ನು ಹಂಗೆ ಇಟ್ಟಿದ್ದೆ. ಖೀರು ಮಾಡುವಂಥ ಟೈಮಲ್ಲಿ ಕಲರ್ ಏನಾದರೂ ಚೇಂಜ್ ಆಗುತ್ತಾ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಹಾಕ್ದೆ ಅದ್ರ ಪೌಡರ್ನ. ಆ್ಯಕ್ಚುಲಿ ಒಂದು ಸ್ವಲ್ಪ ಪಿಂಕಿಶ್ ಕಲರ್ ಬಂತು. ಅದ್ರ ಜೊತೆಗೆ ಫ್ಲೇವರ್ ಮತ್ತು ಟೇಸ್ಟು ಒಂಥರ ಚೆನ್ನಾಗಿತ್ತು. ಆ್ಯಕ್ಚುಲಿ ನನಗೆ ಇದನ್ನು ಕೂಡ ಯೂಸ್ ಮಾಡ್ಕೊಬೋದಲ್ವ ಖೀರಿಗೆಲ್ಲ ಕಲರು, ಈಗ ಏನು ಕೇಸರಿ ಎಲ್ಲ ಯೂಸ್ ಮಾಡ್ತೀವಲ್ಲ ಆ ರೀತಿಯೇ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಅದ್ರ ಜೊತೆಗೆ ಮತ್ತು ಹಾಲು ಪೌಡರ್ ಇದ್ದರೆ ಅದನ್ನು ಕೂಡ ನಾವು ಒಂದು ಸ್ಪೂನಷ್ಟು ಖೀರ್ಗೆ ಹಾಕ್ಕೊಂಡ್ರೆ ತುಂಬ ತಿಕ್ಕಾಗೂ ಬರುತ್ತೆ, ಒಂದು ಸ್ವಲ್ಪ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರು ಇದ್ದರೆ ಟ್ರೈ ಮಾಡಿ. ಸೊ ನಾನೆಲ್ಲ ಸಿಂಪಲ್ ಅಡುಗೆಗಳನ್ನೇ ಮಾಡೋದು. ನನ್ನ ಹತ್ರ ನನ್ನ ವ್ಲಾಗ್ಗಳನ್ನ ನೋಡೋರು ದಯವಿಟ್ಟು ವೆರೈಟಿ ಆಫ್ ಅಡುಗೆಗಳನ್ನ ನನ್ನಿಂದ ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾಕೆಂದರೆ ನಾನು ಅಂದರೆ ಕೆಲವೊಬ್ಬೊಬ್ಬರು ಅಡುಗೆಗಳು ಒಂದೊಂದು ರೀತಿ ಇರುತ್ತೆ. ಸೊ ನನ್ನ ಅಡುಗೆನೂ ಕೆಲವೊಬ್ರಿಗೆ ಬೇರೆ ರೀತಿ ಅನ್ನಿಸ್ಬೋದು, ಅಥವಾ ಅಯ್ಯೋ ನಾವು ಮಾಡೋದು ಇದೇ ರೀತಿ, ಇವಳು ತೋರಿಸ್ತಿರೋದು ಇದೇ ರೀತಿ ಅಂತಲೂ ಅನ್ನಿಸ್ಬೋದು. ಬಟ್ ಟೇಸ್ಟಲ್ಲಿ ಬೇರೆ ರೀತಿ ಆಗಿರುತ್ತೆ. ಸೊ ನಾನು ವೆರೈಟಿ ಆಫ್ ಫುಡ್ಸ್ಗಳನ್ನೆಲ್ಲ ನಾನು ಮಾಡೋದಕ್ಕೆ ಹೋಗಲ್ಲ. ಯಾಕೆಂದರೆ ನಾನು ಮಗುನ ಇಟ್ಕೊಂಡು ಇಷ್ಟು ಅಡುಗೆಗಳನ್ನ ಮಾಡೋದೇ ಹೆಚ್ಚು ಹೇಳಬೇಕು ಅಂದರೆ. ಕೆಲವೊಂದು ಟೈಮಲ್ಲಿ ನನಗೆ ಯಾವ ರೀತಿ ಆಗೋಗ್ಬಿಡುತ್ತೆ ಅಂದರೆ ಕುಕ್ಕರ್ಗೆ ಅಕ್ಕಿನ ಹಾಕಿ ತೊಳೆದಿಡೋದು ಕಷ್ಟ, ಆ ಥರ ಸಿಚುವೇಶನ್ಗಳನ್ನ ಕೂಡ ಫೇಸ್ ಮಾಡಿರ್ತೀವಿ. ಸೊ ಹಾಗಾಗಿ ಈಗಿನ ದಿನಗಳಲ್ಲಿ ಅಂದರೆ ಚರಿ ಒಂದು ಸ್ವಲ್ಪ ದೊಡ್ಡವರಾಗಿ ಅವರು ಒಂದು ಸ್ವಲ್ಪ ಸ್ಕೂಲ್ಗೆಲ್ಲ ಹೋಗೋ ತನಕ ನನ್ನ ಒಂದು ವ್ಲಾಗಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಡಿ. ಸೊ ಆ ರೀತಿ ಎಲ್ಲ ವ್ಲಾಗಲ್ಲೂ ಇರಲ್ಲ, ಕೆಲವೊಂದು ಸಲ ಈ ರೀತಿ ಟೈಮ್ ಸಿಕ್ಕಿದಾಗ ಮಾಡಿರ್ತೀನಿ, ಹಾಗಂತ ನೋಡ್ದೇನೂ ಕೂಡ ಇರಬೇಡಿ. ಸೊ ಇದೆಲ್ಲ ಆದಮೇಲೆ ಖೀರು ಕೂಡ ರೆಡಿ ಆಯಿತು. ಇವತ್ತು ಮೊಳಕೆ ಹುಳಿ ಸಾಂಬಾರಲ್ವ, ಈ ಥರ ಸಾಂಬಾರಿಗೆಲ್ಲ ಮುದ್ದೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮುದ್ದೆನೂ ಮಾಡ್ಕೊತಾ ಇದ್ದೀನಿ. ಮುದ್ದೆಗೆ ಇಟ್ಟು ಅದೆಲ್ಲ ಬೇಯೋ ತನಕ ಬೋಂಡಾಗೆ ಏನು ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಅದನ್ನೆಲ್ಲನೂ ಒಂದೊಂದೇ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಬೋಂಡ ಬಜ್ಜಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ನನಗೆ ಅಭ್ಯಾಸ ಆಗಿದ್ದೆ ಮಮ್ಮಿಯಿಂದ. ಏಕೆಂದರೆ ಮಮ್ಮಿ ನನಗೆ ಅವಾಗಿಂದನೂ ಅಭ್ಯಾಸ ಮಾಡಿಸ್ಬಿಟ್ರು, ನಮಗೆ ಊಟದಲ್ಲೆಲ್ಲ ಸೈಡ್ಸ್ಗೆ ಬೋಂಡ ಬಜ್ಜಿ ಇರಬೇಕು ಅನ್ನೋ ರೀತಿ. ಅವಾಗೆಲ್ಲ ಏನು ಗೊತ್ತಾ, ಮನೆಯಲ್ಲೇ ಮಾಡ್ತಿದ್ರು. ಅಂದರೆ ಒಂದು ಸ್ವಲ್ಪ ವಯಸ್ಸಾಗಿರೋರೆಲ್ಲ ಮನೆ ಹತ್ರನೇ ಬೋಂಡ ಬಜ್ಜಿ ಎಲ್ಲ ಮಾಡ್ತಿದ್ರು. ಆದರೆ ಇವಾಗಿನಷ್ಟು ಕಾಸ್ಟ್ಲಿ ಇರಲಿಲ್ಲ. 5 ರೂಪಾಯಿ ತೊಗೊಂಡೋದ್ರೆ ನಾನು 10 ಬಜ್ಜಿ ತರ್ತಿದ್ದೆ ಆವಾಗ. ನಮಗೆ ಅದೇ ಒಂದು ಅಭ್ಯಾಸ ಆಗೋಗಿತ್ತು. ಓ ಮಮ್ಮಿ 5 ರೂಪಾಯಿ ಕೊಡ್ತಾರೇನೋ, ನಾವು ಬಜ್ಜಿ ತಗೊಂಡು ಬರ್ತೀವಂತ. ನನಗೆ ಇವಾಗಲೂ ನೆನಪಿದೆ, ನಾನು ಚಿಕ್ಕವಳಿದ್ದಾಗ 1 ರೂಪಾಯಿಗೆ ಒಂದು ದೋಸೆ ಸಿಗ್ತಿತ್ತು. ಅದನ್ನು ನೆನೆಸ್ಕೊಂಡಾಗ ನನಗೆ ಇವಾಗ ಯಪ್ಪ, ಈಗ 1 ರೂಪಾಯಿಗೆ ಏನು ಬರುತ್ತೆ ಅಂತ ಅನಿಸುತ್ತೆ. 1 ರೂಪಾಯಿಗೆ ಒಂದು ದೋಸೆ, ಚಟ್ನಿ, ಅದು ಫುಲ್ ಹೊಟ್ಟೆನೇ ತುಂಬೋಗ್ತಿತ್ತು. ಒಂದು ದೋಸೆನೂ ಪೂರ್ತಿಯಾಗಿ ತಿನ್ನೋದಕ್ಕೂ ಆಗ್ತಿರಲಿಲ್ಲ ಅಂಥ ಟೈಮ್ ಇತ್ತು. ಬಟ್ ಇವಾಗೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಅಂದರೆ ಬೇಜಾರಂತ ಏನಿಲ್ಲ, ಪ್ರಪಂಚ ಹೋಗ್ತಾ ಹೋಗ್ತಾ ಮುಂದೆ ಹೋಗ್ತಾ ಇದೆ, ನಾವು ಕೂಡ ಮುಂದೆ ಹೋಗಬೇಕಾಗತ್ತೆ, ಏನು ಮಾಡೋದಕ್ಕಾಗಲ್ಲ. ಇನ್ನು ಮುದ್ದೆನ ನಾನು ಯೂಶ್ವಲಾಗಿ ಕೆಳಗಡೆ ಕೂತ್ಕೊಂಡೇ ತೆಗೆಯೋದು, ಎಲ್ಲರೂ ಯಾವ ರೀತಿ ತೆಗಿತಾರೆ ಆ ರೀತಿ. ಬಟ್ ಚರಿ ಅಲ್ಲಲ್ಲೇ ಸುಳ್ದಾಡ್ತಾಯಿದ್ರು ಅಡುಗೆ ಮನೇಲಿ. ಸೊ ನನಗೇನಪ್ಪ ಅಂದರೆ ಅವರು ಸಡನ್ನಾಗಿ ಬಂದು ಕೈಗೆ ಹಾಕ್ಬಿಟ್ರೆ ಅಥವಾ ಕಾಲ್ಗಿಲ್ ಟಚ್ ಆಗಿಬಿಟ್ರೆ, ಸುಟ್ಬಿಟ್ರೆ ಅನ್ನೋದೊಂದು ಭಯ. ಹಾಗಾಗಿ ಮೇಲೆ ಮೇಂಟೈನ್ ಮಾಡಿಕೊಂಡೆ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. Thank you.